Hi friends, welcome back to my YouTube channel Manavi Umesh Kannada vlogs. ಇವತ್ತಿನ ವಿಡಿಯೋ ಬಂದು ಒಂದು ಇಂಟ್ರೆಸ್ಟಿಂಗ್ ವಿಡಿಯೋನೇ ಆಗಿರುತ್ತೆ. ನಮ್ಮ ಪಾಪುಗೆ ಕಿವಿ ಚುಚ್ಚೋ ಶಾಸ್ತ್ರ ಇದೆ. ಸೊ ಅದಕ್ಕೋಸ್ಕರನೇ ಐದು ತಿಂಗಳಿಗೆ, ಅಂದರೆ ನಮ್ಮ ಖುಷಿಕಂಗೆ ಐದು ತಿಂಗಳು ತುಂಬ ಐದು ತಿಂಗಳು ನಡೀತಾ ಇದೆ. ಮರದೊಟ್ಲು ಆಗುತ್ತೆ ಮತ್ತು ಕಿವಿ ಚುಚ್ಚೋ ಶಾಸ್ತ್ರನೂ ಆಗುತ್ತೆ ಅಂತ ಹೇಳ್ಬಿಟ್ಟು ಊರಿಗೆ ಬಂದಿದ್ದಾರೆ.
ಆಯ್ತು ಚಿನ್ನಿ. ಗುಂಡಣ್ಣ ಗುಂಡಣ್ಣ, ಅಯ್ಯ ಅದಕ್ಕೆ ಮಾತಾಡಿಸಲ್ವಾ ಗುಂಡಣ್ಣ.
ಆ ಬಾಯಲ್ಲಿ ನೋಡಿಲ್ಲಿ, ಪಾಪ ಬರ್ತಾನೆ ಪಾಪ ಬರ್ತಾನೆ ಅಂತಲ್ಲ ಪಾಪ.
ನಡೀರಿ ನಡೀರಿ ಒಳಗೆ. ಬಲ್ಗಾಲಿಟ್ ಬಾ ಮಕ್ಷಿ, ಅಲ್ಲ ಖುಷಿಕ ಅವನಿರ್ತಾನ. ಹ್ಞೂ ಬಾ. ಸೆಕೆಂಡ್ ಮಾಡಿ ಸೆಕೆಂಡ್ ಮಾಡಿ ಇಬ್ರು. ಸೆಕೆಂಡ್ ಮಾಡ್ತೀನಿ. ಹಾಕ ಇಲ್ಲ, ಹಗ್ ಮಾಡಿ ಹಗ್ ಮಾಡಿ ಹಗ್ ಮಾಡಿ.
ಬಿಡು, ಏನಾಗಲ್ಲ. ನೋಡಿ ನೋಡಿ, ಹೊಡಿಯಕ್ ಹೋಗದ ಕಲ್ಕೆರೆ.
ಕ್ಯಾಟ್.
ನಾವು ಊರಿಗೆ ಹೋದರೆ ಸಾಕು, ನಮ್ಮ ಚಿನ್ನಿಗೆ ಮತ್ತು ಮೋಕ್ಷಿ ಫ್ರೆಂಡ್ಸು, ಅಂದರೆ ನಮ್ಮ ಮಾಮನ ಮಕ್ಕಳು, ತಂಗಿ ಮಕ್ಕಳು ಅವರೆಲ್ಲರೂ ಬರ್ತಾರೆ ಆಟ ಆಡೋಕ್ಕೆ. ಎಲ್ಲರೂ ಒಟ್ಟಿಗೆ ಆಟ ಆಡ್ತಾಯಿದ್ರು.
ಖುಷಿಕಾ, ಏ ಅಪ್ಪ ಈ ಕಡೆ ಬಾರೋ, ಬಿದ್ಗಿದ್ಯಾ?
ಇನ್ನು ಈ ಥರ ಅದೇ ಪಾಪು ಸೋದ್ರು ಮಾವ ಇರ್ತಾರಲ್ವ, ಅಂದರೆ ನಮ್ಮ ತಮ್ಮ ನವೀನ, ಅವನು ಈ ಥರ ತೊಟ್ಲು ಹೊತ್ಕೊಂಡು ಹೋಗೋ ಶಾಸ್ತ್ರ ಇತ್ತಂತೆ. ಅದರೊಳಗಡೆ ಪಾಪುದು ಕಿವಿ ಓಲೆ, ಕೈ ಬಳೆ, ಸೊಂಟದ ದಾರ ಅವೆಲ್ಲ ಇದ್ದು ಅದನ್ನ ಹಿಂಗೆ ಎತ್ಕೊಂಡು ಒಂದು ರೌಂಡ್ ಬರ್ತಾಯಿದ್ದ.
ಆಗ ಹೊಟ್ಟೆ ಹಸ್ತಿರ್ಲಿಲ್ಲ, ಈಗ ಹೊಟ್ಟೆ ಹಸ್ತಾ.
ಇದು ಐದು ಸಾವಿರದ ಏಳ್ನೂರ ಎಂಬತ್ತಕ್ಕ.
ಇದು ಬೆಳಗ್ಗೆ ಅದೇ ಕಿವಿ ಚುಚ್ಚೋ ಶಾಸ್ತ್ರ ಇತ್ತಲ್ವ, ಅವ್ರು ಬರೋಷ್ಟರಲ್ಲೇ ಅವತ್ತು ಸಂಜೆ ಆಗಿತ್ತು. ಅದಕ್ಕೆ ಬೆಳಗ್ಗೆ ಹೋದ್ವಿ. ಇದು ಚಂದ್ರಾಯಪಟ್ಟಣದಲ್ಲಿರುವಂಥ ಜ್ಯುವೆಲರಿ ಶಾಪು. ನಾವು ಏನೇ ತೊಗೋಬೇಕು ಅಂದ್ರೂ ಇದೇ ಶಾಪಿಗೆ ಹೋಗೋದು. ಫಸ್ಟು ಕಿವಿ ಓಲೆನ ತೊಗೊಂಬಿಟ್ವಿ. ಅದು ಒಂದು ಗ್ರಾಮು ಮುನ್ನೂರು ಮಿಲಿ ಏನೋ ಇತ್ತು. ಅಂದರೆ ದಪ್ಪ ದಪ್ಪದ ಚುಚ್ಚಿಸಿದ್ರೂ ಮಕ್ಕಳಿಗೆ ಕಿವಿ ಜಗಿಯುತ್ತೆ ಅಂತ ಹೇಳ್ಬಿಟ್ಟು ನಾವು ಒಂದು ಗ್ರಾಮ್ ಮುನ್ನೂರು ಮಿಲಿ ಅಷ್ಟೇ ತೊಗೊಂಡಿದ್ದು. ನಮ್ಮ ಚಿನ್ನಿಗೆ ಮತ್ತು ಮೋಕ್ಷಿಗೆ ಎಲ್ಲರಿಗೂ ಅಷ್ಟಷ್ಟೇ ತೊಗೊಂಡಿದ್ದು.
ಇದು ಎಂಟು ಸಾವಿರ ಅಂತ.
ಇನ್ನೊಂದು
ಇದು ಐದು ಸಾವಿರ.
ಇದೇ ತಗೋ.
ಕಮ್ಮಿ ಆಗ್ಲಿಲ್ವೇ ನೀವು?
ಅವು
ಹ್ಮ್.
ಬರ್ತಡೆಗೆ ಒಂದು ಐಸ್
ಯಾಕೆಂದ್ರೆ ಈ ಡಾಲರು ಮಾಡಿ ಮುಖ ಬೇರೆ ಎಣಿಯಕ್ ಬೇರೆಯವ್ರಿಗೆ ಕೊಡ್ಬೇಕು.
ಇದು ತಾಯ್ತನಾ?
ಹ್ಮ್.
ಡಾಲರ್ ಕೊಡೋದ್ರ ಇರ್ತೀನಿ
ತಾಯ್ತನು ಗೋಲ್ಡಾ?
ತಾಯ್ತ ಮಾಡಿಸ್ಕೊತಾರಲ್ಲ.
ಓ.
ನಾನು ಈ ತರ ಕಣೆ ಹೇಳಿದ್ದು ಖುಷಿಗೆ
ಅದಕ್ಕೆ ಇಲ್ಲಿ ಮುಖ ತೂಕ ಬರ್ಬಿಟ್ಟಿರ್ತೀನಿ ಕೊಡಿ ಇಲ್ಲಿ.
ಇಲ್ಲಿ.
ಹ್ಮ್, ಮೋಕ್ಷಿಗೂ ಅದೇ ಹೇಳಿದ್ದು.
ಆ ಥರ ಚುಚ್ಚಿಸಿದ್ರೆ ಎತ್ ಕಾಣ್ತವೆ ಅಂತ.
ಈ
ರೂಬಿ.
ಹ್ಮ್
ಆರು.
ಹ್ಮ್ ಆ
ಸಿಹಿ ತರ ಕಾಣ್ತಿದ್ಯಾ.
ಸಿಹಿ ತರ ಕಾಣಿಸ್ತಿದೀಯ ಅಂದ್ರ ಅವ ಆಂಟಿ ಅವಳನ್ನ ಸಿಹಿ ತರ ಕಾಣಿಸ್ತಿದ್ಯಾ ಅಂದ್ರಂತೆ.
ನಮ್ಮ ಚಿನ್ನಿಗಂತೂ ಫುಲ್ ಖುಷಿಯಾಗೋಯ್ತು, ನೀನು ಚಿ ಸಿಹಿ ಥರ ಕಾಣಿಸ್ತಿದ್ಯಾ ಅಂದ ತಕ್ಷಣ. ಅದೇ ಯಾವುದೋ ಒಂದು ಸೀರಿಯಲಲ್ಲಿ ಆ್ಯಕ್ಟ್ ಮಾಡುತ್ತಲ್ಲ ಒಂದು ಪುಟ್ಟ ಹುಡುಗಿ, ಆ ಹುಡುಗಿ ಥರ ಇದೆಯಾ ಅಂದ್ರಂತೆ. ಅದಕ್ಕೆ ಖುಷಿಯಾಗಿ ಹೇಳ್ತಾಯಿದ್ಲು. ಇನ್ನು ಕಿವಿ ಓಲೆ ಎಲ್ಲ ತೊಗೊಂಡಿದ್ದಾದಮೇಲೆ ಕಾಲಿಗೆ ಗೆಜ್ಜೆನೂ ತೊಗೊಬೇಕಿತ್ತಲ್ಲ, ಕಾಲಿಗೆ ಗೆಜ್ಜೆನೂ ಸಹ ತಗೊತಾ ಇದ್ಲು ಅವನು. ಈ ಥರ ಚಿಕ್ಕ ಮಕ್ಕಳಿಗೆ ಪುಟ್ಟ ಪುಟ್ಟ ಕಾಲು, ಅದಕ್ಕೆ ಈ ಥರ ಚಿಕ್ಕ ಚಿಕ್ಕದು ಗೆಜ್ಜೆ ಹಾಕ್ದಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತಾರಲ್ವ. ಅದರಲ್ಲೂ ನಡಿಬೇಕಾದ್ರಂತೂ ಇನ್ನೂ ಚೆನ್ನಾಗಿ ಕಾಣಿಸ್ತಾರೆ.
ಆಮೇಲೆ
ಒಂದೂವರೆ ಬರ್ತೀನಿ,
ಖುಷಿ.
ಅಲ್ಲ, ಹೊಡೆದಾಕ್ತೀನಿ. ಒಂದ್ ಲಕ್ಷ ಒಂದ್ ಲಕ್ಷದ ಏಳ್ನೂರು ದುಡಿಯೋಕಲ್ಲ, ಐನೂರಲ್ಲ. ಗೊತ್ತಾಯ್ತು ಗೊತ್ತಾಯ್ತು, ಅಲ್ಲಿ ಗಿರಾಕಿ ವೆಯ್ಟ್ ಮಾಡ್ತಾ ಇರ್ತಾರೆ ಅದಕ್ಕೆ.
ಕಿವಿನ ಚುಸ್ಸಕ್ಕೆ ಹೋಗ್ಬೇಕಾದ್ರೆ ಕೊಬ್ಬರಿ ಮತ್ತು ಒಂದು ಹೆಚ್ಚು ಬೆಲ್ಲ ತಗೊಂಡೋಗ್ಬೇಕು. ಅದನ್ನು ಪಾಪುಗೆ ಫಸ್ಟು ನಿವಳಿಸ್ತಾರೆ. ನಿವಳಿಸ್ಬಿಟ್ಟು ಆ ಕಿವಿ ಓಲೆ ಇರುತ್ತಲ್ಲ, ಆ ಓಲೆನ ಮೊದಲು ಡೈರೆಕ್ಟು ಕಿವಿಗೆ ಚುಚ್ಚಲ್ಲ, ಅದನ್ನು ಕೊಬ್ಬರಿ ಇರುತ್ತಲ್ವ, ಆ ಕೊಬ್ಬರಿಗೆ ಚುಚ್ಚಿಬಿಟ್ಟು ಆಮೇಲೆ ಆ ಓಲೆನ ತೆಗೆದು ಮಕ್ಕಳು ಕಿವಿಗೆ ಚುಚ್ಚುತ್ತಾರೆ.
ಕಿವಿ ಚುಚ್ಚೋದು ಮೂರು ತಿಂಗಳಿಂದ ಒಂದು ವರ್ಷದೊಳಗಡೆ ಇರೋ ಮಕ್ಕಳಿಗೆ ಕಿವಿನ ಚುಚ್ಚಿಸ್ತಾರೆ. ಅದರಲ್ಲೂ ಆಲ್ಮೋಸ್ಟ್ ಫೈವ್ ಮಂತ್ಸ್ ಇರಬೇಕಾದ್ರೇ ಕಿವಿನ ಚುಚ್ಚಿಸ್ತಾರೆ. ಯಾಕಂದರೆ ಪಾಪು ಚಿಕ್ಕ ಪಾಪು ಆಗಿರುತ್ತಲ್ವ, ಸೊ ಆ ಪಾಪುಗೆ ಜಾಸ್ತಿ ನೋವಾಗಲ್ಲ. ಮತ್ತು ಒಂಬತ್ತು ತಿಂಗಳಿಗೆ ಚುಚ್ಚಿಸಿದ್ರೆ ಏನಾಗುತ್ತೆ ಗೊತ್ತಾ, ಮಕ್ಕಳು ಸ್ವಲ್ಪ ಆಟ ಕಲ್ತಿರ್ತವಲ್ವ, ಕಿವಿಯೆಲ್ಲ ಓಲೆನ ಇಟ್ಕೊಂಡು ಹಿಂಗೆ ಎಳೆಯೋದೆಲ್ಲ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ಫೈವ್ ಮಂತ್ಸ್ಗೆ ಚುಚ್ಚಿಸ್ತಾರೆ.
ಶುಕ್ರವಾರ ಬಂದ್ಬಿಡಿ, ರೆಡಿ ಇರುತ್ತೆ. ಶುಕ್ರವಾರ ಬಂದ್ಬಿಡಿ.
ಏ ಏ ತುಂಡಾಗೈತೆ.
ಹೋಗಿ ಚರ್ಮ
ಕಾಲು ಇಟ್ಕೊಳಮ್ಮ ನೀನು.
ಕೈ ಹಿಡ್ಕೊಂಡು
ಕಿವಿ ಚುಚ್ಚಬೇಕಾದ್ರೆ ಆ ಮಕ್ಕಳು ಅಳೋದನ್ನ ನೋಡಿ ನಮಗೂ ಕಣ್ಣಲ್ಲಿ ನೀರು ಬರುತ್ತೆ ನಿಜ. ಅದು ಅಷ್ಟು ಪೇಯ್ನ್ ಆಗುತ್ತೆ ನಮಗೊಂದು ಚೂರು ಹಿಂಗೆ ಚುಚ್ಚಿದ್ರೇ ಅಷ್ಟು ಪೇಯ್ನ್ ಆಗಬೇಕಾದ್ರೆ ಆ ಪುಟ್ಟ ಕಿವಿಗೆ ಅಷ್ಟು ಜೋರಾಗಿ ಹಿಂಗೆ ಚುಚ್ಚಿದಾಗ ಆ ಮಕ್ಕಳಿಗೆ ಎಷ್ಟು ನೋವಾಗಬೇಡ. ಬಟ್ ಕಿವಿಯೆಲ್ಲ ಚುಚ್ಚಿದಾದ್ಮೇಲೆ ಆ ಪುಟ್ಟ ಕಿವಿಲ ಓಲೆ ನೋಡ್ತೀವಲ್ಲ, ಅವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಾರಲ್ವ. ಏನಾದರೂ ಮಕ್ಕಳಿಗೆ ಓಲೆ ಚುಚ್ಚಿಸಾದ್ಮೇಲೆ ಒಂಥರ ಲಕ್ಷಣ. ಇನ್ನು ಮಕ್ಕಳಿಗೆ ಯಾಕೆ ಕಿವಿಗೆ ಓಲೆ ಚುಚ್ಚಿಸ್ತಾರೆ ಅಂತ ಅಂದರೆ, ಸಾಂಪ್ರದಾಯಿಕ ಅಲ್ಲದೇ ವೈಜ್ಞಾನಿಕವಾಗಿಯೂ ಅನೇಕ ಕಾರಣಗಳಿವೆ. ಈಗ ಮಕ್ಕಳಿಗೆ ಆ ಮೂಮೆಂಟಲ್ಲಿ ಅಂದರೆ ಮೂರು ತಿಂಗಳಿಂದ ಎಂಟು ತಿಂಗಳ ಒಳಗೆ ಪಾಪುದು ಬ್ರೈನ್ ಇಂಪ್ರೂವ್ ಜಾಸ್ತಿ ಆಗ್ತಾ ಇರುತ್ತಂತೆ. ಸೊ ಅದಕ್ಕೋಸ್ಕರನೇ ಆ ಟೈಮಲ್ಲಿ ಅದರಿಂದ ಯೂಸ್ ಆಗುತ್ತೆ. ಅಂದರೆ ಕಿವಿಲಿ ಒಂದು ಒಂದು ಪಾಯಿಂಟ್ ಇರುತ್ತಂತೆ, ಆ ಪಾಯಿಂಟಿಗೆ ಚುಚ್ಚೋದ್ರಿಂದ ಮೆದ್ಲು ಮೆದುಳಿಗೆ ಸ್ವಲ್ಪ ಜಾಸ್ತಿ ಸಹಾಯ ಆಗುತ್ತಂತೆ ಇಂಪ್ರೂವ್ ಆಗೋಕ್ಕೆ. ಸೊ ಅದಕ್ಕೋಸ್ಕರನೇ ಚುಚ್ಚುತ್ತಾರೆ. ಚುಚ್ಚಿದ್ದೆಲ್ಲ ಆದಮೇಲೆ ಅದೇ ಮೊದಲು ಹೇಳಿದ್ನಲ್ಲ ನಾನು, ಕೊಬ್ಬರಿನ ತಗೊಂಡೋಗಿರ್ತೀವಿ ಅಂತ. ಆ ಕೊಬ್ಬರಿನ ಎರಡು ಕಿವಿ ಹತ್ರನೂ ಹಿಂಗೆ ಮುರಿತಾರೆ. ಅದೇನೋ ಏನಕ್ಕೆ ಅಂತ ನನಗೂ ಗೊತ್ತಿಲ್ಲ, ಅದು ಮೇ ಬಿ ಏನೋ ಹಿಂದಿನ ಕಾಲದಿಂದ ನಡ್ಕೊಂಬಂದಿರೋದು ಅನಿಸುತ್ತೆ. ಆಮೇಲೆ ಬೆಲ್ಲ ಇರುತ್ತಲ್ವ, ಒಂಚೂರು ಬಾಯಿಗೆ ಸ್ವೀಟ್ ತಿನ್ನಿಸ್ದಂಗೆ ಆಗಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೆಲ್ಲನೂ ಹಾಕ್ತಾರೆ. ನೋಡಿ ಇವಾಗ ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ದಾನೆ.
ನಮ್ಗಂತ ಹೇಳಿಲ್ಲ, ಆಸ್ಪತ್ರೆಯಿಂದ ಡಾಕ್ಟರ್ ಕಳಿಸ್ಬೇಕಾರೆ ಮತ್ತೆ ಬರವ ಚೆನ್ನಾಗಿಲ್ಲ ಅಂದ್ಬಿಟ್ಟು ಮಾಡ್ಕೊತೀನಿ ಅಂತ.
ನಾನು ಯಾವ ಕಡೆ ಫೋನ್ ತಡೋಯ್ತೇನೆ ಆ ಕಡೆನೇ ಹೋಯ್ತಾನೆ. ಪಾಲಿ.
ಆರು
ಮೂರ್ ಸಾವಿರದ ಇನ್ನೂರ ತೊಂಬತ್ತು ಮೂರ್ ಸಾವಿರದ ಇನ್ನೂರ ತೊಂಬತ್ತು ಪ್ಲಸ್ ಆರು ಸಾವಿರದ ಆರುನೂರು ಒಂಬತ್ತು ಸಾವಿರದ ಎಂಟುನೂರ ತೊಂಬತ್ತು.
ಬಳೆ ಹಾಕು ಫಸ್ಟ್, ಆಮೇಲೆ ಹಾಕಿವ. ಇದ್ರಲ್ಲಿ ಒಂಥರ ಡಿಫ್ರೆಂಟ್ ಆಗಿ ಕಾಣ್ತಾನೆ.
ಅಯ್ಯ, ಎಳ್ಕೊಳ್ಳವ್ರನ್ನ.
ಹ್ಞೂ, ಆ ಟೋಪಿ ತೆಗಿತಾ ಇದ್ದೀರಾ? ಅಷ್ಟು ಚೆನ್ನಾಗಿರೋ ಮಗವ ಟೋಪಿ ತೆಗೆದು ತೆಗೀರಿ.
ಟೋಪಿನ
ಈಗ ಲುಕ್ಕ ಕಾಣಿಸ್ತಾರೆ.
ಅವಾಗ್ಲಾ?
ಒಂಬತ್ತು ಸಾವಿರದ ಎಂಟುನೂರ ತೊಂಬತ್ತು ಕೊಡಬೇಕು. ಎಂಟುನೂರ ತೊಂಬತ್ತು.
ಏ ಬರುತ್ತೆ ಇಟ್ಕೊಳ್ಳಿ ಅಣ್ಣ, ಬರುತ್ತೆ ಇಟ್ಕೊಳ್ಳಿ.
ಸರಿ, ಎಂಟ್ನೂರು ರೂಪಾಯಿ ನಾನು ಕೊಳ್ಳು ಮರ್ಬಿಟ್ಟು ದುಡಿದ್ರೆ ಯಾಕೆ ಹೇಳಿ? ಅದ್ರಲ್ಲಿ ನಂಗೆ ಅಷ್ಟೊಂದು ಲಾಭ.
ಖುಷಿಕೋ, ಏ ಖುಷಿಕೋ, ಖುಷಿಕೋ, ಬಾ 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 ಇಲ್ಲಿ ಬಂದೆ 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 ಖುಷಿಕೋ, ಇಲ್ಲಿ ಇಲ್ಲಿ.
ಏ ಹೋದ್ ವಾರ ಇಂಜೆಕ್ಷನ್ ಮಾಡ್ಸ್ಕೊಂಡು ತೋರ್ಸ್ಕೊಂಡು ಈ ವಾರ ಕೊಡ್ತಾರೆ ಡಾಕ್ಟರ್ ಕೇಳ್ತಾರ.
ಪಾಪುಗೆಲ್ಲರೂ ಅದೇ ಉಡ್ದಾರ ಮತ್ತು ಕೈ ಬಳೆ, ಕಾಲಿಗೆ ಬಳೆ ಎಲ್ಲ ಹಾಕ್ತಾಯಿದ್ರು. ಇವ್ರು ಬಂದು ನನ್ನ ತಂಗಿಯವರ ಅತ್ತೆ, ಅಂದರೆ ಖುಷಿಕವರ ಅಜ್ಜಿ.
ಜೇಬಲ್ಲಿ ಇಟ್ಕೋ.
ಆ ಕಡೆಗೆ ಎತ್ಕೊಳ್ಳಿ, ಗಾಳಿ ಜಾಸ್ತಿ ಆಯ್ತು.
ನಾವು ಯಾವುದೇ ಜ್ಯುವೆಲರಿ ತಗೋಬೇಕು ಅಂತಂದ್ರೂ ಇದೇ ಶಾಪಿಗೆ ಹೋಗ್ತೀವಿ. ನಮ್ಮಪ್ಪ ಇರಬೇಕಾದ್ರಿಂದನೂ ಇದೇ ಶಾಪಿಗೆ ಹೋಗೋದು. ಇದು ಬಂದು ಹಾಸನಾಂಬ ಮೋಹನ್ ಜ್ಯುವೆಲರ್ಸ್ ಅಂತ ಹೇಳ್ಬಿಟ್ಟು, ಇದು ನವೋದಯ ಕ್ರಾಸ್, ಚನ್ನರಾಯಪಟ್ಟಣ ನವೋದಯ ಕ್ರಾಸಲ್ಲಿ ಬರುತ್ತೆ. ನವೋದಯ ಕ್ರಾಸ್ ಸಿಗ್ನಲಲ್ಲೇ ಇದೆ ಇದು ಶಾಪ್ ಬಂದು. ಇಲ್ಲಿರೋ ಅಣ್ಣನೂ ಅಷ್ಟೇ ಫ್ರೆಂಡ್ಲಿಯಾಗಿ ಮಾತಾಡಿಸ್ತಾರೆ. ಮತ್ತು ನಾನು ಸ್ಟಾರ್ಟಿಂಗಲ್ಲಿ ಹೋದಾಗ ಅವ್ರಿಗೆ ನನ್ನ ಪರಿಚಯನೇ ಸಿಕ್ಕಿಲ್ಲ, ಅಂದರೆ ನನ್ನ ಗುರ್ತೇ ಸಿಕ್ಕಿಲ್ಲ ಅವ್ರಿಗೆ. ಲಾಸ್ಟಲ್ಲಿ ಅಮೌಂಟೆಲ್ಲ ಪೇ ಮಾಡಿದ್ದಾದಮೇಲೆ ನೀನು ಮಾನ್ವಿ ಅಲ್ವಾ ಅಂತ ಆಮೇಲೆ ಲಾಸ್ಟಲ್ಲಿ ಕೇಳ್ತಾವ್ರೆ. ಫಸ್ಟೇ ಗುರ್ತೇ ಸಿಗಲಿಲ್ಲ, ಮೊದಲೇ ಗುರ್ತಿಡ್ದಿದ್ರೆ ಇನ್ನೂ ಸ್ವಲ್ಪ ಕಮ್ಮಿ ಮಾಡ್ತಿದ್ರು ಅನಿಸುತ್ತೆ. ಕಿವಿಯೆಲ್ಲ ಚುಚ್ಚಿಸ್ಬಿಟ್ಟು ಅವ್ರನ್ನ ಅದೇ ಜ್ಯುವೆಲರ್ ಶಾಪಲ್ಲೇ ಕೂರಿಸ್ಬಿಟ್ಟು ನಾನು ಮತ್ತು ಅನು ಇಬ್ಬರೇ ಬೇಕ್ರಿಗೆ ಬಂದಿದ್ವಿ. ಅಂದರೆ ಅವರು ಪಾಪು ಹೋದ್ಮೇಲೆ ಫಸ್ಟ್ ಟೈಮ್ ಊರಿಗೆ ಬಂದಿದ್ದು. ಸೊ ಅದಕ್ಕೋಸ್ಕರನೇ ಅಲ್ಲಿ ಪಾಪು ನೋಡೋಕೆ ಬರ್ತಾರಲ್ವ, ಅವರೆಲ್ಲರಿಗೂ ಸ್ವೀಟ್ ಕೊಟ್ಟರೆ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವೀಟ್ ತೊಗೊಳ್ಳೋಣ ಅಂತ ಬಂದಿದ್ವಿ. ನಾನು ಹಾಗೆ ಬೇರೆ ಸ್ವೀಟೆಲ್ಲ ನನಗೆ ಅಷ್ಟು ಇಷ್ಟ ಆಗಲ್ಲ, ನಾನು ತಿನ್ನೋದೇ ಚಂಪಾಕಲಿ. ನನಗೆ ಮಾತ್ರ ಅಲ್ಲಿ ಚಂಪಾಕಲಿ ಕೊಡಿಸಿದ್ಲು. ಇನ್ನು ಸ್ವೀಟು ಮತ್ತು ಚ ಮಕ್ಕಳಿಗೆಲ್ಲ ಚಾಕ್ಲೇಟು ಅವೆಲ್ಲ ತೊಗೊಂಡ್ಲು. ಇನ್ನು ಊರಿಗೆ ಹೋದ್ವಿ. ಊರಿಗೆ ಹೋಗೋಷ್ಟ್ರಲ್ಲಿ ಆಗಲೇ ಮುಸ್ಸಂಜೆ ಆಗಿಬಿಟ್ಟಿತ್ತು. ಇನ್ನು ದೃಷ್ಟಿ ತೆಗೆದ್ಬಿಟ್ಟು ಒಳಗಡೆ ಕರ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಮ್ಮ ದೃಷ್ಟಿ ತೆಗಿತಾಯಿದ್ರು.
ಬತ್ತಿನ ಆರಿಸ್ಬಿಟ್ಟು ಅದ್ರಲ್ಲಿ ಇಕ್ಕದು.
ಆರ್ಸ್ಬಿಡ್ತಾರಮ್ಮ, ಆರ್ಸು.
ಬತ್ತಿನ ಆರ್ಸಮ್ಮ ಹಂಗೆ.
ಮೊದಲು ಹಂಗೆ. ಹ್ಞೂ, ಇನ್ನೇನು ಕ್ಯಾತಿ ಬೆಳಗೋದು.
ಹ್ಞೂ, ಅದ್ರಲ್ಲಿ ಕಪ್ಪು ಹತ್ತದಲ್ಲ, ಅದೇ ಇಕ್ಕದು. ನಾನು ಹೇಳಿ ದಡವ, ನಂಗೆ ಗೊತ್ತಿರೋಷ್ಟು ಗೊತ್ತಿಲ್ಲ ಅಂತ.